Welcome to my channel. ಇವತ್ತಿನ ವಿಡಿಯೋದಲ್ಲಿ ಸುಮಾರು ದಿನ ಆದ ನಂತರ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ, ಕಮೆಂಟು ಮಾಡ್ತಾಯಿದ್ದೀರಾ, ವಾಟ್ಸಪ್ ಮಾಡ್ತಾಯಿದ್ದೀರಾ, ತಿಳಿಸ್ಲೇಬೇಕು ವಿಚಾರ. ಹಾಗಾಗಿ ನಾನು ಸ್ವಲ್ಪ ಟೈಮ್ ತಗೊಂಡು ತಿಳಿಸ್ತಾ ಇದ್ದೀನಿ. ಕಾರಣ ತಮ್ಮನೇಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಏನಾಗಿತ್ತು ಅಂತ ಕೇಳೋದಾದರೆ, ಕ್ಯಾನ್ಸರ್ ಆಗಿತ್ತು ಅವ್ರಿಗೆ. ಹೋದ ಒಂದು ಹೋದ ವರ್ಷ ಡಿಸೆಂಬರಲ್ಲಿ ಅವ್ರಿಗೆ ಕ್ಯಾನ್ಸರ್ ಅಂತ ಗೊತ್ತಾಯಿತು. ಸಿಮ್ಟಮ್ ಏನು ಇರಲಿಲ್ವಾ, ನಿಮ್ಗೆ ಗೊತ್ತಾಗಲಿಲ್ವಾ ಅಂತ ಕೇಳೋದಾದರೆ, ಖಂಡಿತ ಯಾವ ಸಿಮ್ಟಮು ಇರಲಿಲ್ಲ, ಅವ್ರು ಚೆನ್ನಾಗೇ ಇದ್ದರು. ವೀಡಿಯೋದಲ್ಲಿ ಕೂಡ ಇದ್ದಾರೆ, ನೀವು ನೋಡಿದ್ದೀರಲ್ಲ, ತುಂಬ ವೀಡಿಯೋದಲ್ಲಿದ್ದಾರೆ. ನಮಗಾದರೂ ಮುಖದ ಮೇಲೆ ಕಪ್ಪು ಕಲೆ ಅದು ಇದು ಇದೆ, ಅವ್ರಿಗೆ ಆ ಥರ ಏನೂ ಇರಲಿಲ್ಲ. ಒಂದು ದಿನ ಜ್ವರ ಅಂತ ಮಲಗಿಲ್ಲ, ಒಂದಿನ ತಲೆನೋವು ಅಂತ ಕೂಡ ಮಲಗಿಲ್ಲ, ಅಷ್ಟು ಚೆನ್ನಾಗಿದ್ದರು. ಇದ್ದಕ್ಕಿದ್ದಂಗೆ ಪ್ರಜ್ಞೆ ತಪ್ಪಿ ಬಿದ್ದರು. ಯಾಕೆ ಹೀಗೆ ಅಂತ ಹೋಗಿ ಚೆಕ್ ಮಾಡಿಸಿದಾಗ ಕ್ಯಾನ್ಸರ್ ಅಂತ ಗೊತ್ತಾಯಿತು. ಅದು ತರ್ಡ್ ಸ್ಟೇಜ್. ತರ್ಡ್ ಸ್ಟೇಜಲ್ಲಿ ಯಾರೂ ಏನೂ ಮಾಡೋಕ್ಕಾಗಲ್ಲ. ಫಸ್ಟ್ ಸೆಕೆಂಡಲ್ಲಿ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಮುಂದಕ್ಕೆ ಕರ್ಕೊಂಡು ಹೋಗ್ಬೋದು. ಈಗ ಸೆಕೆಂಡ್ ಸ್ಟೇಜ್ ಇದ್ದಿದ್ದೇ ಆದರೆ ಒಂದು ಐದು ವರ್ಷ ಚೆನ್ನಾಗಿರ್ತಿದ್ರು ಏನು. ಈಗ ತರ್ಡ್ ಸ್ಟೇಜ್ ಆಗಿರೋದ್ರಿಂದ ಅವರು ಒಂದು ವರ್ಷವೂ ಬದುಕಲಿಲ್ಲ. ಆಪ್ರೇಷನ್ ಕೂಡ ಮಾಡಿಸಿದ್ವಿ, ಹತ್ತು ಲಕ್ಷ ಖರ್ಚಾಯಿತು, ಕೀಮೋ ಕೊಡಿಸಿದ್ವಿ. ಅವರಿಗೆ ಕ್ಯಾನ್ಸರ್ ಬಂದಿತ್ತು, ಆದರೆ ಹಿಂದೆ ಇರೋರಿಗೆ ತುಂಬ ನೋವಾಗುತ್ತೆ. ಯಾರಿಗೇ ಕ್ಯಾನ್ಸರ್ ಬಂದಿರಲಿ, ಅವ್ರ ಹಿಂದೆ ಒಬ್ರು ಇರ್ತಾರಲ್ಲ, ಅವ್ರಿಗೆ ತುಂಬ ನೋವಾಗುತ್ತೆ. ಯಾಕಂದರೆ ಒಂದು ವರ್ಷ ಕಂಪ್ಲೀಟಾಗಿ ಒಂದು ಕ್ಯಾನ್ಸರ್ ಬಂದು ಒಂದು ವರ್ಷ ಬದುಕಿದ್ರು. ಆರು ತಿಂಗಳು ಆಸ್ಪತ್ರೆಯಲ್ಲೇ ನಾವು ಕಳೆದಂಗಾಗಿದೆ. ಕ್ಯಾನ್ಸರ್ ಜರ್ನಿ ಹೀಗಿತ್ತು ನೋಡಿ. ದುಡ್ಡು ಹೋಯಿತು, ಮನುಷ್ಯನೂ ಹೋದ. ಡಾಕ್ಟ್ರು ಹೇಳಿದರು ಲಾಸ್ಟಲ್ಲಿ, ಇನ್ನು ತೋರಿಸ್ಬೇಡಿ, ಟ್ರೀಟ್ಮೆಂಟ್ ಇಲ್ಲ, ಇನ್ನೂ ಕಂಡು ಹಿಡೀತಾ ಇದ್ದೀವಿ, ಬದುಕಿಸುವಷ್ಟು ಕಂಪ್ಲೀಟಾಗಿ ಕ್ಯೂರ್ ಮಾಡುವಷ್ಟು ಇಲ್ಲ, ಬೇಕಾದರೆ ಲೈಫನ್ನು ಮುಂದಕ್ಕೆ ತೊಗೊಂಡು ಹೋಗ್ಬೋದು ಅಷ್ಟೇ ಅಂತ ಹೇಳಿದರು. ಕ್ಯಾನ್ಸರ್ ಅಂದ ಕೂಡಲೇ ನಾನು ಧೈರ್ಯ ಮಾಡಿದೆ. ಯಾಕಂದರೆ ಅವರು ಹೋದ ಮೇಲೆ ನಾನು ಹೀಗೆ ಮಾಡಬೇಕಿತ್ತು, ನಾನು ಹಾಗೆ ಮಾಡಬೇಕಿತ್ತು ಅಂತ ನಾನು ಕೊರಗಬಾರ್ದು ಅನ್ನೋ ಅನ್ನೋ ಒಂದು ಮೈಂಡ್ಸೆಟ್ ಇಟ್ಕೊಂಡು ಏನೆಲ್ಲ ಮಾಡಬೇಕು ನನ್ನ ಕಡೆಯಿಂದ, ಏನು ಕಂಪ್ಲೀಟಾಗಿ ಕರ್ತವ್ಯನ ಅವ್ರನ್ನ ಮಾಡಿ ಖುಷಿ ಖುಷಿಯಾಗಿ ನೋಡಿಕೊಂಡು ಖುಷಿ ಖುಷಿಯಾಗಿ ಕಳಿಸ್ಕೊಟ್ಟೆ. ಬಟ್ ಮರೆಯೋಕ್ಕಾಗಲ್ಲ, ಹೇಗೆ ಸಾಧ್ಯ ಅಲ್ವಾ, ಮರೆಯೋಕ್ಕೆಲ್ಲ ಆಗಲ್ಲ. ಬಟ್ ಮರಿಲೇಬೇಕು. ನನ್ನ ನನ್ನ ನಂಬಿಕೊಂಡು ನನ್ನ ಮಗ ಇದ್ದಾನೆ, ಹಾಗಾಗಿ ಮರಿಲೇಬೇಕು. ನಾನು ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನನಗೂ ಕಾಯಿಲೆ ಬರುತ್ತೆ. ಆ ಕಾಯಿಲೆ ಬಂದ ಮೇಲೆ ನಾನಷ್ಟೇ ಹೋರಾಡೋದಲ್ಲ, ನನ್ನ ಹಿಂದೆ ಇರೋರು ಕೂಡ ಹೋರಾಡಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಧೈರ್ಯ ತೊಗೊಂಡು ಹೊರಗಡೆ ಬಂದಿದ್ದೀನಿ ನೋವಿಂದ. ಸ್ವಲ್ಪ ಟೈಮ್ ಆಯಿತು, ಬೇಗನೆ ಹೊರಗಡೆ ಬರಬೇಕಿತ್ತು ಅಂತ ನನಗನ್ಸುತ್ತೆ. ಯಾಕಂದರೆ ನಿಜ ಒಂದು ವರ್ಷದಿಂದನೂ ನಾನು ಹೋರಾಡಿದ್ದೀನಿ, ಎಲ್ಲ ಪ್ರಯತ್ನವೂ ಮಾಡಿದೆ, ಯಾವುದೂ ಸಕ್ಸಸ್ ಆಗಲಿಲ್ಲ. ಬಟ್ ನೋವಂತೂ ನನಗಿಲ್ಲ, ಇವ್ರನ್ನ ಹೀಗೆ ನೋಡ್ಕೋಬೇಕಿತ್ತು, ಹಾಗೆ ನೋಡ್ಕೋಬೇಕಿತ್ತು ಅಂತ ಚೆನ್ನಾಗಿ ನಾನು ನೋಡಿಕೊಂಡೆ. ಬಂದಿದ್ದೇ ನಿಜ ಅಂದಮೇಲೆ ಕಾಯಿಲೆ ಅಂತೂ ತೊಗೊಳಕ್ಕಾಗಲ್ಲ. ಡಾಕ್ಟ್ರು ಕೂಡ ಕ್ಲಿಯರಾಗಿ ಹೇಳಿದರು, ಇರುವಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ, ಕ್ಯಾನ್ಸರ್ ಅಂದಮೇಲೆ date fix, first stage second stage ಇದ್ದರೆ ಸ್ವಲ್ಪ ನಾವು ಹ್ಯಾಂಡಲ್ ಮಾಡ್ಬೋದು, ಇದು ತರ್ಡ್ ಸ್ಟೇಜ್ ಆಗಿರೋದ್ರಿಂದ ನಾವು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಇರುವಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ, ನಮ್ಮ ಪ್ರಯತ್ನವೂ ನಾವು ಮಾಡ್ತೀವಿ, ನಿಮ್ಮ ಪ್ರಯತ್ನವೂ ನೀವು ಮಾಡಿ ಅಂದರು. ಆವಾಗ ನಾನು ತೀರ್ಮಾನ ಮಾಡಿದೆ. ಸ್ವಲ್ಪ ದಿನ ಕಷ್ಟ ಆಯಿತು ಮೊದಲು ಒಪ್ಕೊಳ್ಳೋದಕ್ಕೆ. ಅವ್ರಿಗೆ ನಾನು ಇನ್ನೂ ವಿಚಾರ ತಿಳಿಸಿರಲಿಲ್ಲ, ನಾನೊಬ್ಬಳೇ ನೋವು ಅನುಭವಿಸಿದೆ ಒಂದು ತಿಂಗಳು, ಅವ್ರಿಗೆ ಗೊತ್ತಾಗಿರಲಿಲ್ಲ. ಹೇಳಬೇಡಿ ಅಂತ ಕೂಡ ಡಾಕ್ಟ್ರ್ ಹೇಳಿದರು. ನಾನು ತಿಳಿಸಿರಲಿಲ್ಲ, ಒಬ್ಬಳೇ ನೋವು ತಿಂದು ಆಮೇಲೆ ಹೇಳಬೇಕಾದ ಪರಿಸ್ಥಿತಿ ಬಂತು. ಯಾಕಂದರೆ ಹಾಸ್ಪಿಟಲಿಗೆ ನಾವು ಹೋಗಲೇಬೇಕಾಗಿತ್ತು. ಕ್ಯಾನ್ಸರ್ ಹಾಸ್ಪಿಟಲ್ ಅಂದರೆ ಕಿದ್ವಾಯಿ ಇದೆ ಗೌರ್ಮೆಂಟ್ ಹಾಸ್ಪಿಟಲು, ಬಟ್ ನಮಗೆ ಅರ್ಜೆಂಟಾಗಿ ಟ್ರೀಟ್ಮೆಂಟ್ ಬೇಕಾಗಿರೋದ್ರಿಂದ ನಾವು ಶಂಕರ ಹಾಸ್ಪಿಟಲಲ್ಲಿ ತೋರಿಸಿದ್ವಿ. ಹತ್ತು ಲಕ್ಷ ದುಡ್ಡು ಖರ್ಚಾಯಿತು ಟೋಟಲ್ ಒಂದು ವರ್ಷದಲ್ಲಿ. ದುಡ್ಡು ಖರ್ಚಾಗಲಿ, ದುಡ್ಡು ಸಂಪಾದನೆ ಮಾಡ್ಬೋದಾಗಿತ್ತು, ಬಟ್ಟು ಏನೋ ಮೆಡಿಸನ್ ತೊಗೊಂಡು ಅವರು ಬದುಕ್ತಾರೆ ಅಂದಿದ್ದರೆ ಏನೋ ಒಂದು ಪ್ರಯತ್ನ ಮಾಡ್ಬೋದಾಗಿತ್ತು. ಪ್ರಯತ್ನ ಮಾಡಿದ್ವಿ ಕೂಡ, ಬಟ್ಟು ಟ್ರೀಟ್ಮೆಂಟೇ ಇಲ್ಲ ಅಂದಾಗ ಒಪ್ಕೊಳ್ಳೇಬೇಕಾಗತ್ತೆ, ಕಷ್ಟ ಆದರೂ ಒಪ್ಕೊಳ್ಳೇಬೇಕು. ಹೋದೆ, ಈ ಥರ ಹೇಳಿದರು, ಕರ್ಕೊಂಡು ಬಂದೆ, ಚೆನ್ನಾಗಿ ನೋಡಿಕೊಂಡೆ. ಅವ್ರದ್ದು ಒಂದು ಲಾಸ್ಟ್ ವೀಡಿಯೋ ಲಾಸ್ಟ್ ವೀಡಿಯೋ ಹಾಕ್ತೀನಿ ನೋಡಿ. ಲಾಸ್ಟ್ನೇ ದಿನ ಅಂದರೆ ಅವರು ಭಾನುವಾರ ತೀರ್ಕೊಂಡ್ರು, ಶನಿವಾರ ರಾತ್ರಿ ವೀಡಿಯೋ ಮಾಡಿದ್ದೆ. ಅದು ನಾನು ವೀಡಿಯೋ ಮಾಡಬೇಕಂತ ಏನು ಅಂದ್ಕೊಂಡಿರಲಿಲ್ಲ. ಹೀಗೆ ಅವ್ರಿಗೆ ಬೇಕಾದವರು ಒಬ್ಬರು ಕೇಳಿದರು, ಹೇಗಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ. ವೀಡಿಯೋ ಮಾಡಿ ಕಳಿಸಿದೆ. ಅದು ಅದಕ್ಕೋಸ್ಕರ ಅದೊಂದು ವೀಡಿಯೋ ಇದೆ, ನೀವು ನೋಡ್ಕೊಳ್ಳಿ. ರೀ ರೀ ಎದ್ದೇಳಪ್ಪ, ಇಲ್ಲೋಡು ಆ್ಯಪಲ್ ಜ್ಯೂಸ್ ಇದೆ, ಕುಡಿ. ಕುಡಿತೀರಾ? ಹಾಂ, ಆ್ಯಪಲ್ ಜ್ಯೂಸ್ ಕುಡಿಸ್ಲಾ? ಕುಡಿಸ್ಲಾ? ಕುಡಿತೀರಲ್ವಾ? ಹ್ಞೂ ಹ್ಞೂ ಬಿಸಿ ಇದ್ದರೆ ಹೇಳ್ಬೇಕು ನನಗೆ. ತುಂಬ ಬಿಸಿ ಐತಾ? ತುಂಬ ಬಿಸಿ ಐತಾ? ಇಲ್ಲಲ್ವಾ? ಬಿಸಿ ಇದೆಯಾ?
ಒಂದು ನಿಮಿಷ ಬಿಟ್ಟು ಕುಡಿಯೋರಂತೀರಿ. ಇನ್ನು ಏನಾದರೂ ಮಾಹಿತಿ ಬೇಕು ಅಂದರೆ ಕ್ಯಾನ್ಸರ್ ಬಗ್ಗೆ ಕೇಳಿ ಹೇಳ್ತೀನಿ. ಯಾಕಂದರೆ ಕ್ವಶನ್ನು ಇಲ್ಲದೇ ನಾನು ಉತ್ತರ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ನನಗೂ ಈಗ ಅನಿಸಿತ್ತು, ಒಂದು ತಿಂಗಳು ಕ್ಯಾನ್ಸರ್ ಅಂತ ಗೊತ್ತಾದ ಮೇಲೆ ನನಗೂ ಎಲ್ಲಿ ತೋರಿಸ್ಬೇಕು, ಹೇಗೆ ಇದು, ಯಾರನ್ನು ಕೇಳಬೇಕು ಅಂತ. ಹೊಸದು ನನಗೆ ಇದು ಕ್ಯಾನ್ಸರ್ ಅಂದ್ರೇ ಹೊಸದು. ನಮ್ಮ ಅತ್ತಿಗೆಯವ್ರ ತಾಯಿಗೆ ಇತ್ತು ಬ್ರೆಸ್ಟ್ ಕ್ಯಾನ್ಸರ್ ಅವ್ರಿಗೆ. ಬಟ್ ನಾನು ಅದು ದೂರದಿಂದ ನೋಡಿದ್ದೆ, ನನಗೆ ಹತ್ತಿರದಿಂದ ನೋಡಿರಲಿಲ್ಲ. ಅದರ ಒಂದು ನೋವು ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ನಿಮಗೂ ಕೂಡ ಏನಾದರೂ ಮಾಹಿತಿ ಬೇಕಿದ್ದರೆ ಕೇಳಿ, ಕಮೆಂಟ್ ಮಾಡಿ. ನನಗೆ ಗೊತ್ತಿರೋಷ್ಟು ಹೇಳ್ತೀನಿ, ನಾನೇನು ಡಾಕ್ಟ್ರಲ್ಲ, ಬಟ್ ಡಾಕ್ಟ್ರ್ ಹೇಳಿರೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ಬರುತ್ತೆ ಅಂದರೆ ಅದು ಗೊತ್ತಿಲ್ಲ, ಹೇಗೆ ಬೇಕಾದರೂ ಬರ್ಬೋದು. ಬ್ಯಾಡ್ ಹ್ಯಾಬಿಟ್ಸ್ ಇರೋರಿಗೂ ಬರ್ಬೋದು, ಇಲ್ಲದೇ ಇರೋರಿಗೂ ಕೂಡ ಬರ್ಬೋದು, ಜೆನೆಟಿಕ್ಲಿ ಬರ್ಬೋದು. ಇದಕ್ಕೋಸ್ಕರ ನಾನು ಇಷ್ಟು ದಿನ ವೀಡಿಯೋಸ್ ಮಾಡಿರಲಿಲ್ಲ. ಇನ್ನೂ ಹಳೆಯ ವೀಡಿಯೋಸ್ ಇದೆ, ನೋಡೋಣ. ಅದರಲ್ಲಿ ಏನಾದರೂ ಕಂಟೆಂಟ್ ಇದ್ದರೆ ಮಾತ್ರ ನಾನು ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಅಪ್ಲೋಡ್ ಮಾಡಲ್ಲ. ಯಾಕಂದರೆ ವ್ಯೂಸ್ ಅಷ್ಟೊಂದು ಬರಲ್ಲ. ನಾನು ಎಷ್ಟೇ ಎಫರ್ಟ್ ಹಾಕಿ ವೀಡಿಯೋ ಮಾಡಿದರೂ ಅದು ವ್ಯೂಸ್ ಅಷ್ಟೊಂದು ಬರ್ತಾಯಿಲ್ಲ. ಹಾಗಾಗಿ ನಾನು ಸ್ವಲ್ಪ ಡಿಲೇ ಮಾಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.